ಸ್ನೇಹಿತರೆ, ನಾಳೆ ಜೂನ್ 11ನೇ ತಾರೀಕು ಬುಧವಾರದ ದಿನ. ಈ ದಿನ ಹುಣ್ಣಿಮೆ ಇದೆ ಸ್ನೇಹಿತರೆ. ಈ ಹುಣ್ಣಿಮೆ ಅತ್ಯಂತ ಶಕ್ತಿಯುತವಾದಂಥ ಹುಣ್ಣಿಮೆ. ಈ ಹುಣ್ಣಿಮೆಗೆ ಜ್ಯೇಷ್ಠ ಹುಣ್ಣಿಮೆ ಅಂತ ಕರೀತಾರೆ, ಕಾರ ಹುಣ್ಣಿಮೆ, ಭೂಮಿ ಹುಣ್ಣಿಮೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯ ಒಂದು ಆಚರಣೆಯನ್ನ ಆಚರಿಸ್ತಾರೆ. ಹಾಗೇನೆ ಈ ದಿನ ಜಗನ್ನಾಥನಿಗೆ ಪೂಜೆಯನ್ನ ಸಲ್ಲಿಸುವಂಥದ್ದು, ಹಾಗೇನೆ ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿಯ ವ್ರತಾಚರಣೆ. ಹುಣ್ಣಿಮೆ ಅಂದ್ರೆ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನ ಮಾಡ್ತಾರೆ. ಆದ್ರೆ ಈ ದಿನ ಒಂದು ಸ್ವಲ್ಪ ವಿಶೇಷ ಶಕ್ತಿಯುತವಾದಂಥದ್ದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ವಟಲಕ್ಷ್ಮಿ ವ್ರತವನ್ನ ಕೂಡ ಸಾಕಷ್ಟು ಜನರು ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಹಾಗೆ ಈ ಒಂದು ಅತ್ಯಂತ ಶಕ್ತಿಯುತವಾದ ಹುಣ್ಣಿಮೆಯ ದಿನ ಬೆಲ್ಲದಿಂದ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಬೆಲ್ಲದಿಂದ ಈ ಪರಿಹಾರವನ್ನ ನೀವು ಮಾಡ್ಕೊಂಡ್ರಿ ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಕರಗಿ ಹೋಗುತ್ತೆ. ಮೇಯ್ನ್ ಆಗಿ ನಿಮಗೆ ವಿಪರೀತ ಕಷ್ಟ ಆಗ್ತದೆ, ಹಣಕಾಸಿನ ಸಮಸ್ಯೆ ಆಗ್ತದೆ ಅಂದ್ರೆ ಆ ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಮಾಡುವಂತ ಶಕ್ತಿ ಈ ಬೆಲ್ಲದ ಒಂದು ಪರಿಹಾರಕ್ಕಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನಾನು ತಿಳಿಸ್ಕೊಡುವಂತ ಈ ಒಂದು ಜಾಗದಲ್ಲಿ ಬೆಲ್ಲದಿಂದ ಈ ಚಿಕ್ಕ ಪರಿಹಾರವನ್ನ ನೀವು ಮಾಡಿದ್ರಿ ಅಂದ್ರೆ ಖಂಡಿತ ನಾನು ತಿಳಿಸ್ಕೊಟ್ಟಂಗೆ ನಿಮ್ಮ ಒಂದು ಸಮಸ್ಯೆಗಳು ಎಂತಹದ್ದೇ ಸಮಸ್ಯೆಗಳಾಗಿರ್ಬೋದು ಸ್ನೇಹಿತರೆ, ಯಾವುದೇ ಒಂದು ಜೀವನದಲ್ಲಿ ಸಮಸ್ಯೆ ಇದ್ರೂ ಹಣಕಾಸಿನ ಸಮಸ್ಯೆ ಅಂತಾನೆ ಅಲ್ಲ, ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರ್ಬೋದು, ಮಾನಸಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ, ಸಂತಾನ ಭಾಗ್ಯದಲ್ಲಿ ಸಮಸ್ಯೆ, ಯಾವುದೇ ಇದ್ರೂ ಕೂಡ ಆ ಸಮಸ್ಯೆಗಳನ್ನ ನೀವು ಮೂಲ ಮಾಡುವಂತ ಶಕ್ತಿ ಈ ಒಂದು ಬೆಲ್ಲಕ್ಕಿದೆ ಸ್ನೇಹಿತರೆ. ಬೆಲ್ಲ ಅನ್ನೋದು ದೈವ ಸಂಭೂತವಾದಂಥ ಪದಾರ್ಥ, ದೇವಾನುದೇವತೆಗಳಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಮಹಾಲಕ್ಷ್ಮಿಗೆ ಮುಖ್ಯವಾಗಿ ಬೆಲ್ಲ ಅಂದ್ರೆ ತುಂಬಾ ಇಷ್ಟ. ಮಹಾಲಕ್ಷ್ಮಿಯನ್ನ ಒಲಿಸ್ಕೊಳ್ಬೇಕು ಅಂದ್ರೆ ಬೆಲ್ಲದಿಂದ ನೈವೇದ್ಯವನ್ನ ಮಾಡಬೇಕು ಅಂತ ಹೇಳ್ತಾರೆ. ಶುಕ್ರವಾರದ ದಿನ, ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಅಮ್ಮನವರಿಗೆ ಬೆಲ್ಲದಿಂದ ಮಾಡಿದಂಥ ಯಾವ್ದಾದ್ರೂ ಒಂದು ಸಿಹಿ ಪದಾರ್ಥವನ್ನ ನಾವು ನೈವೇದ್ಯವಾಗಿ ಸಮರ್ಪಣೆ ಮಾಡಿದ್ರು ಕೂಡ ಅಮ್ಮನವರು ಒಲಿದು ಬರ್ತಾರೆ. ನಿಮ್ಗೆ ನೈವೇದ್ಯ ಮಾಡಿ ಸಮರ್ಪಣೆ ಮಾಡೋದಕ್ಕೆ ಸಾಧ್ಯ ಆಗದೆ ಇದ್ರೂ ಒಂದು ಬೆಲ್ಲದ ತುಂಡನ್ನ ಇಟ್ಟು ನೀವು ಆ ತಾಯಿಯನ್ನ ಆರಾಧನೆ ಮಾಡಿದ್ರು ಕೂಡ ಖಂಡಿತವಾಗಿ ಆ ತಾಯಿ ಒಲಿದು ಬರ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಬೆಲ್ಲ ಅನ್ನೋದು ಅತ್ಯಂತ ಅದ್ಭುತವಾದಂಥ ಪದಾರ್ಥ, ಪ್ರತಿ ದೇವಾನು ದೇವತೆಗಳಿಗೂ ಇಷ್ಟವಾದಂಥ ಪದಾರ್ಥ. ಹಾಗೆ ಈ ಬೆಲ್ಲದಿಂದ ನಾವು ಮಾಡ್ಕೊಳ್ಳುವಂಥ ಒಂದು ಈ ಪರಿಹಾರ ಕೂಡ ಸ್ನೇಹಿತರೆ ಅಂತಹ ಶ್ರೇಷ್ಠವಾದಂಥ ಪರಿಹಾರ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಪರಿಹಾರವನ್ನ ನೀವು ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಜ್ಯೇಷ್ಠ ಪೌರ್ಣಮಿ ಅಂತಂದ್ರೆ ದೇವಾನುದೇವತೆಗಳಿಗೆ ಪ್ರೀತಿಕರವಾದಂತಹ ದಿನ, ಅತ್ಯಂತ ಶ್ರೇಷ್ಠವಾದ ಪೌರ್ಣಮಿ, ಅತ್ಯಂತ ಒಂದು ಅದ್ಭುತವಾದಂಥ ಪೌರ್ಣಮಿ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇನೆ ಸ್ನೇಹಿತರೆ. ಈ ದಿನ ಅರಳಿ ಎಲೆಯನ್ನ ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅರಳಿ ಎಲೆ, ಒಂದು ಅರಳಿ ಎಲೆಯನ್ನ ತೆಗೆದು ಇಟ್ಕೊಳ್ಳಿ. ಅರಳಿ ಎಲೆಯನ್ನ ಶುಭ್ರಗೊಳಿಸ್ಕೊಂಡು ಸ್ನೇಹಿತರೆ, ಅರಳಿ ಎಲೆಯ ಮೇಲೆ ಅಂದ್ರೆ ಅರಳಿ ಎಲೆಯನ್ನ ಚೆನ್ನಾಗಿ ತೊಳೆದು ಎಲೆ ಶುಭ್ರಗೊಳಿಸ್ಕೊಂಡು ಆದ್ಮೇಲೆ ಅರಳಿ ಎಲೆಯ ಮೇಲೆ ನೀವು ಸ್ವಲ್ಪ ಕುಂಕುಮ, ಸ್ವಲ್ಪ ಗಂಧ, ಸ್ವಲ್ಪ ಅರಿಶಿನ, ಇದನ್ನ ನೀವು ರೋಸ್ ವಾಟರ್ ಅಥವಾ ರೋಸ್ ವಾಟರ್ ಏನಾದರೂ ನಿಮ್ಮ ಹತ್ರ ರೋಸ್ ವಾಟರ್ ಇಲ್ಲ ಅಂದರೆ ಗಂಗಾ ಜಲ ಇರುತ್ತೆ ಅಂದರೆ ಗಂಗಾ ಜಲ, ಇಲ್ಲ ಅಂದರೆ ರೋಸ್ ವಾಟರ್, ಎರಡರಲ್ಲಿ ಯಾವುದಾದ್ರೂ ಸರಿ ಸ್ನೇಹಿತರೆ. ಅದ್ಯಾವುದು ಇಲ್ಲ ಅಂತಂದರೆ ಸ್ನೇಹಿತರೆ ಸ್ವಲ್ಪ ನೀರನ್ನು ಹಾಕೊಂಡು ಮಿಶ್ರಣ ಮಾಡಿಕೊಂಡು ಈ ಮೂರು ಪದಾರ್ಥಗಳನ್ನ ಅದರಲ್ಲಿ ನೀವು ಶ್ರೀಮಮ್ಮ ಅನ್ನೋ ಒಂದು ಬೀಜಾಕ್ಷರವನ್ನು ನೀವು ಬರಿಬೇಕಾಗುತ್ತೆ. ಶ್ರೀಮ್ ಅನ್ನೋ ಒಂದು ಬೀಜಾಕ್ಷರವನ್ನ ಬರೆದು ಸ್ನೇಹಿತರೆ, ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನ ಹಾಕಿ ಅದರ ಮೇಲೆ ಒಂದೇ ಒಂದು ನಾಣ್ಯವನ್ನ ಇಟ್ಟು ಅದರ ಪಕ್ಕದಲ್ಲಿ ಒಂದು ಬೆಲ್ಲದ ತುಂಡನ್ನ ಇಡಿ ಸ್ನೇಹಿತರೆ. ಇಷ್ಟೇ ಇಡಬೇಕಾಗಿರೋದು. ಇಷ್ಟನ್ನ ಇಟ್ಬಿಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ನನ್ನ ಆರ್ಥಿಕ ಸಂಕಷ್ಟಗಳು ದೂರ ಆಗ್ಬೇಕು, ಕಷ್ಟಗಳು ದೂರ ಆಗ್ಬೇಕು, ಲಕ್ಷ್ಮಿ ಅನುಗ್ರಹ ಆಗ್ಬೇಕು ಅಂತ ನೀವು ಕೇಳ್ಕೊಂಡು ಹಣ ವೃದ್ಧಿಗಾಗಿ ಮಾಡ್ಕೊಳ್ಳುವಂತ ಪರಿಹಾರ ಸ್ನೇಹಿತರೆ. ನೀವು ಹಣ ವೃದ್ಧಿಗಾಗಿ ಮಾಡ್ಕೋತಾ ಇಲ್ಲ ಅಂತಂದ್ರೆ ಶ್ರೀಮ್ ಅನ್ನೋ ಬೀಜಾಕ್ಷರ ಬರೆಯುವಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ಅರಿಶಿನ ಕುಂಕುಮದ ಬೊಟ್ಟನ್ನ ಈ ಅರಳಿ ಎಲೆ ಮೇಲೆ ಇಟ್ಟು ಸ್ವಲ್ಪ ಅಕ್ಷತೆಯನ್ನ ಹಾಕಿ ಅದೇ ಪ್ರಕಾರದಲ್ಲಿ ಒಂದು ರು ನಾಣ್ಯವನ್ನಾಗ್ಲಿ ಅಥವಾ ಒಂದು ರು ನಾಣ್ಯ ಇಡ್ಲಿಲ್ಲ ಅಂದ್ರೂ ಆಗುತ್ತೆ. ನೀವು ಬೇರೆ ಏನಾದರೂ ಸಂಕಲ್ಪ ಮಾಡ್ಕೋತಾ ಇದ್ದೀನಿ ಅಂದ್ರೆ ಒಂದು ಅರಿಶಿಣದ ಕೊನೆಯನ್ನಾಗ್ಲಿ ನೀವು ಇಟ್ಕೊಳ್ಳಿ. ಒಂದು ಅರಿಶಿಣದ ಕೊನೆ, ಒಂದು ಬೆಲ್ಲದ ತುಂಡು ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ, ಅಥವಾ ಒಂದು ಬಟ್ಟಲು ಅಡಿಕೆ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಬೋದು. ಬಟ್ಟಲು ಅಡಿಕೆ, ಕಾಯಿನು ಅಥವಾ ಅರಿಶಿಣದ ಕೊನೆ, ಈ ಮೂರು ವಸ್ತುಗಳನ್ನ ಉಪಯೋಗಿಸ್ಕೊಳ್ಬೇಕು ಅರಳಿ ಎಲೆ ಮೇಲೆ ಮಾಡ್ಕೊಳ್ಳುವಂತ ಒಂದು ಸಂಕಲ್ಪ ಸ್ನೇಹಿತರೆ. ಈ ಪೌರ್ಣಮಿಯ ದಿನ ನೀವು ನಾನು ತಿಳಿಸ್ಕೊಟ್ಟಂಗೆ ಹಣ ವೃದ್ಧಿಗಾಗಿ ಒಂದು ಬೆಲ್ಲದ ತುಂಡು, ಶ್ರೀಂ ಬೀಜಾಕ್ಷರ, ಹಾಗೆ ಅದ್ರ ಮೇಲೆ ಅಕ್ಷತೆ, ಒಂದು ನಾಣ್ಯವನ್ನ ಇಟ್ಟು ಅಮ್ಮನವರಿಗೆ ವಿಶೇಷವಾಗಿ ದೀಪಾರಾಧನೆ. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಒಂದು ದೀಪವನ್ನ ನೀವು ಇಡಬೇಕು. ಲಕ್ಷ್ಮೀ ದೇವಿಗೆ ಪ್ರತ್ಯೇಕವಾದ ದೀಪವನ್ನ ಬೆಳಗಿಸ್ಬೇಕಾಗುತ್ತೆ ಸ್ನೇಹಿತರೆ. ಈ ಅರಳಿ ಎಲೆಯನ್ನ ಮುಂದೆ ಇಟ್ಟು ಅದರ ಪಕ್ಕದಲ್ಲಿ ಈ ಒಂದು ದೀಪವನ್ನ, ಒಂದು ಪೀಠವನ್ನ ಮಾಡಿ, ಒಂದು ಬಟ್ಲು ಒಂದು ಪೀಠವನ್ನ ಮಾಡಿಕೊಂಡು ಆ ಬಟ್ಲ ಮೇಲೆ ಕೂಡ ಅಷ್ಟದಳ ಪದ್ಮವನ್ನ ನೀವು ಬರೀರಿ. ಅಂದ್ರೆ ಒಂದು ಪ್ಲೇಟ್ ಆದ್ರೂ ಸರಿ, ಅದರ ಮೇಲೆ ಅಷ್ಟದಳ ಪದ್ಮವನ್ನ ಬರೆದು ಅದರ ಮೇಲೆ ಒಂದು ಸ್ವಲ್ಪ ಒಂದು ವೀಳ್ಯದೆಲೆಯನ್ನ ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಕಿಯನ್ನ ಹಾಕಿ ಒಂದು ದೀಪವನ್ನ ಇಟ್ಟು ಆ ದೀಪಕ್ಕೆ ಅರಿಶಿನ ಕುಂಕುಮದ ಬೊಟ್ಟುಗಳನ್ನ ಇಟ್ಟು ಅದರಲ್ಲಿ 2 ಲವಂಗ ಹಾಗೆ 2 ಏಲಕ್ಕಿ, 4 ಒಟ್ಟಾರೆ 2 ಲವಂಗ 2 ಏಲಕ್ಕಿ 4, ಇವೆರಡು 4ನ್ನ ಹಾಕೊಂಡು ಅದ್ರ ಮೇಲೆ ತುಪ್ಪವನ್ನ ಹಾಕೊಂಡು ಜೋಡಿ ಬತ್ತಿಗಳನ್ನ ಹಾಕಿ ಲಕ್ಷ್ಮೀ ದೇವಿಗೆ ನೀವು ದೀಪಾರಾಧನೆ ಮಾಡ್ಕೋಬೇಕು. ಈ ದೀಪವನ್ನ ಲಕ್ಷ್ಮೀ ದೇವಿಯ ಫೋಟೋದ ಕಡೆ ದಿಕ್ಕಿಗೆ ನೀವು ತಿರುಗಿಸಿ ದೀಪವನ್ನ ಬೆಳಗಿಸ್ಬೇಕು ಸ್ನೇಹಿತರೆ. ಈ ಪ್ರಕಾರದಲ್ಲಿ ಬೆಳಗಿಸಿ ಈ ಅರಳಿ ಎಲೆ ಮೇಲೆ ಈ ಪದಾರ್ಥಗಳನ್ನ ಇಡಬೇಕಾಗುತ್ತೆ. ಅನಂತರವಾಗಿ ಸ್ನೇಹಿತರೆ, ಈ ಹಣವನ್ನ ಬೆಳಗ್ಗೆಯಿಂದ ನೀವು ಮಾಡ್ಕೊಂಡ್ರಿ ಅಂದ್ರೆ ಸಂಜೆ ತನಕ ಹಾಗೆ ಬಿಟ್ಬಿಡಿ. ಸಂಜೆಯ ನಂತರ ಸ್ನೇಹಿತರೆ, ಆ ಒಂದು ರು ನಾಣ್ಯವನ್ನ ನೀವು ಹಣ ಇಡುವಂತ ಜಾಗದಲ್ಲಿ ಇಡಿ. ಹಾಗೇನೆ ಈ ಒಂದು ಅರಳಿ ಎಲೆ ಮತ್ತು ಬೆಲ್ಲದ ತುಂಡು ಇದನ್ನ ಸೂರ್ಯ ಅಸ್ತ ಆಗೋದ್ರೊಳಗಡೆ ನೀವು ಸಾಯಂಕಾಲ ದೀಪಾರಾಧನೆ ಮಾಡ್ಕೊಳ್ಳೋದ್ರೊಳಗಡೆ ನೀವು ಅದನ್ನ ತೆಗೆದುಕೊಂಡು ಹೋಗಿ ನೀವು ಅರಳಿ ಮರದ ಬುಡದಲ್ಲಿ ಇಟ್ಬಿಟ್ಟು ಬರಬೇಕು ಸ್ನೇಹಿತರೆ. ಆ ಬೆಲ್ಲವನ್ನ ಅಲ್ಲಿರುವಂಥ ಜೀವರಾಶಿಗಳು ಯಾವುದಾದ್ರೂ ಸೇವನೆ ಮಾಡಿದ್ರು ಕೂಡ ದೇವಾನುದೇವತೆಗಳ ಅನುಗ್ರಹ ನಿಮಗೆ ಸಿಗುತ್ತೆ ಅಂತ. ಯಾಕಂದ್ರೆ ಈ ಜ್ಯೇಷ್ಠ ಪೌರ್ಣಮಿ ದಿನ ಸಾಕ್ಷಾತ್ ಮಹಾಲಕ್ಷ್ಮಿ ಹಾಗೇನೆ ಶಿವ ಮತ್ತೆ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರು ಜನ ಕೂಡ ನಿಮಗೆ ಈ ಒಂದು ಅರಳಿ ಮರದಲ್ಲಿ ನೆಲೆಯೂರುತ್ತಾರೆ. ದೇವಾನುದೇವತೆಗಳು ಕೂಡ ಇವರ ಆಶೀರ್ವಾದಕ್ಕಾಗಿ ಈ ಅರಳಿ ಎಲೆಯ ಅರಳಿ ಮರದ ಬುಡದಲ್ಲಿ ಇರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಆ ಬುಡಕ್ಕೆ ತೆಗೆದುಕೊಂಡೋಗಿ ಈ ಒಂದು ಬೆಲ್ಲವನ್ನು ಸೇವನೆ ಮಾಡೋದ್ರಿಂದ ಅಲ್ಲಿರುವಂಥ ಜೀವರಾಶಿಗಳು ಇದನ್ನ ಸ್ವೀಕರಿಸೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಬೇರೆ ಯಾವುದೇ ರೀತಿ ಸಂಕಲ್ಪ ನೀವು ಮಾಡ್ಕೋತಾ ಇದ್ದೀರಾ ಅಂದ್ರೆ ಒಂದು ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳೋಕೆ, ವಿದ್ಯಾಭ್ಯಾಸದ ಪ್ರಗತಿಗಾಗಿ ಅಥವಾ ಹಣಕಾಸಿನ ವೃದ್ಧಿಗಾಗಿರ್ಬೋದು, ಆರೋಗ್ಯದ ಒಂದು ವೃದ್ಧಿಗಾಗಿರ್ಬೋದು, ಸಂತಾನ ಭಾಗ್ಯಕ್ಕಾಗಿರ್ಬೋದು, ಅರಿಶಿಣದ ಕೊನೆ ಅಥವಾ ಬಟ್ಟಲು ಅಡಿಕೆ ಇದನ್ನ ಕೂಡ ನೀವು ಬೆಲ್ಲದ ಜೊತೆ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಅರಳಿ ಎಲೆಯ ಅರಳಿ ಮರದ ಬುಡದ ಕೆಳಗಡೆ ಇಡಬೇಕಾಗುತ್ತೆ ಸ್ನೇಹಿತರೆ, ಎಲೆ ಸಮೇತವಾಗಿ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿ ಅಖಂಡ ರಾಜಯೋಗ ಉಂಟಾಗುತ್ತೆ ಸ್ನೇಹಿತರೆ. ಸಮಸ್ಯೆಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಸ್ನೇಹಿತರೆ. ನಾನು ತಿಳಿಸ್ಕೊಟ್ಟಂಗೆ ದೇವಾನುದೇವತೆಗಳು ಈ ದಿನ ಈ ಒಂದು ಸಂದರ್ಭದಲ್ಲಿ, ಅದರಲ್ಲೂ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಇರ್ತಾರೆ. ಮತ್ತೆ ಅದಾದಮೇಲೆ ಗೋಧೂಳಿ ಸಮಯದಲ್ಲಿ ಅಲ್ಲಿ ದೇವಾನುದೇವತೆಗಳು ಬ್ರಹ್ಮ ವಿಷ್ಣು ಮಹೇಶ್ವರ ಮಹಾಲಕ್ಷ್ಮಿಯ ಒಂದು ಆಶೀರ್ವಾದಕ್ಕಾಗಿ ಅಲ್ಲಿ ಇರ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ದೇವಾನುದೇವತೆಗಳಿರುವಂಥ ಜಾಗದಲ್ಲಿ ಈ ದಿನ ನೀವು ಈ ಪ್ರಕಾರದಲ್ಲಿ ನೀವು ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ನಿಮಗೆ 100ಕ್ಕೆ 100ರಷ್ಟು ಫಲಿತಾಂಶ ಲಭಿಸುತ್ತೆ, ಕಷ್ಟಗಳು ದೂರವಾಗುತ್ತೆ, ಹಣಕಾಸಿನ ವೃದ್ಧಿಯಾಗುತ್ತೆ, ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಯಾವುದೇ ಪ್ರಕಾರದ ನಿಮ್ಮ ಇಷ್ಟಾರ್ಥಗಳಿರ್ಬೋದು ಸ್ನೇಹಿತರೆ, ಹಣ ವೃದ್ಧಿಗಾಗಿ ಅಂತಲೇ ಎಲ್ಲ ನಾನು ತಿಳಿಸ್ಕೊಟ್ಟಂಗೆ ಹಣ ವೃದ್ಧಿಗಾಗಿ ಮಾತ್ರ ನೀವು ಹಣವನ್ನು ಇಟ್ಕೊಳ್ಳಿ. ನೀವು ಬೇರೆ ಏನಾದರೂ ನಿಮ್ಮ ಸಂಕಲ್ಪಗಳಿತ್ತು ಅಂದರೆ ಬಟ್ಟಲು ಅಡಿಕೆ ಅಥವಾ ಅರಿಶಿಣದ ಕೊನೆ ಇಷ್ಟನ್ನು ಮಾತ್ರ ನೀವು ಇಟ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ಅರಿಶಿಣ, ಕುಂಕುಮ, ಸ್ವಲ್ಪ ಗಂಧ, ಅದ್ರ ಜೊತೆಗೆ ಗಂಗಾ ಜಲವಾಗಲಿ ರೋಸ್ ವಾಟರ್ ಆಗಲಿ ಇದರಲ್ಲಿ ಮಿಶ್ರಣ ಮಾಡಿಕೊಂಡು ಶ್ರೀಂ ಬೀಜಾಕ್ಷರ ಮರೆಯೋದನ್ನು ಮರಿಬೇಡಿ ಸ್ನೇಹಿತರೆ. ಶ್ರೀಂ ಬೀಜಾಕ್ಷರ ಮಹಾಲಕ್ಷ್ಮಿಯ ಬೀಜಾಕ್ಷರ. ಈ ಬೀಜಾಕ್ಷರಕ್ಕೆ ವಿಪರೀತವಾದಂಥ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಬರ್ಕೊಂಡು ಅಮ್ಮನವ್ರನ್ನ ಭಕ್ತಿ ಶ್ರದ್ಧೆಯಿಂದ ನೀವು ಈ ಪ್ರಕಾರದಲ್ಲಿ ಈ ದಿನ ಆರಾಧನೆ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಅತೀ ಸುಲಭವಾಗಿ ಕರುಣಿಸ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಅಮ್ಮವರು ಸರ್ವಾಂತರ್ಯಾಮಿ, ನಿಮ್ಮ ಕಷ್ಟಗಳನ್ನು ದೂರ ಮಾಡಿ ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತಲೇ ಅಂದ್ಕೋತೀನಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಉತ್ತಮವಾದ ಮಾಹಿತಿಗಳು ಈ ಚಾನಲ್ ಮುಖಾಂತರ ನಿಮಗೆ ಲಭ್ಯವಿದೆ ಸ್ನೇಹಿತರೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.